PUTTURDA PILIGOBBU SEASON 3 ಇದೇ ಬರುವಂತಹ ಸೆಪ್ಟೆಂಬರ್ 28ರಂದು, ಅದರ ಜೊತೆಗೆ ಫುಡ್ ಫೆಸ್ಟ್ 27ರಂದು ನಡೆಯಲಿದೆ. ಇದಕ್ಕೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ, ಜೊತೆಗೆ ಇದರ ಆಯೋಜಕರು ಏನ್ ಹೇಳ್ತಾರೆ?
ಈ ಭಾಗದವರೆಲ್ಲ ಮಂಗಳೂರಿಗೆ ಹೋಗಬೇಕು. ಆ ನಿಟ್ಟಿನಲ್ಲಿ ಪುತ್ತೂರಲ್ಲಿ ಯಾಕೆ ಮಾಡಬಾರ್ದು? ಪುತ್ತೂರಿನವರು ಪುತ್ತೂರಿನಲ್ಲಿ ನೋಡಬೇಕು. ಎಲ್ಲರನ್ನು ಕೂಡ ಪುತ್ತೂರಿಗೆ ತರುವಂಥ ಕೆಲಸ ಕಾರ್ಯಗಳು ನಮ್ಮಿಂದ ಆಗಬೇಕು.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ನವರಾತ್ರಿ ಹಬ್ಬ ಬಂತು ಅಂತ ಹೇಳಿದ್ರೆ ಎಲ್ಲಿಲ್ಲದ ಸಂಭ್ರಮ ಸಡಗರ. ಮಕ್ಕಳಿಗೆ ಶಾಲೆಗೆ ರಜೆ ಸಿಕ್ತು ಅನ್ನುವಂತಹ ಖುಷಿ ಒಂದು ಕಡೆ ಆದ್ರೆ, ದೊಡ್ಡವರಿಗೆ ನವರಾತ್ರಿ ಹಬ್ಬವನ್ನ ಆಚರಿಸೋದೇ ಒಂದು ಸಂಭ್ರಮದ ಖುಷಿ. ಎಸ್, ಅದರ ಜೊತೆಗೆ ನವರಾತ್ರಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದೇ ಹುಲಿವೇಷ ಕುಣಿತ. ಇನ್ನು ಎಲ್ಲ ಹುಲಿವೇಷದ ತಂಡ ಒಂದೇ ವೇದಿಕೆಯಲ್ಲಿ ಕುಣಿಯೋದನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಎಸ್, ನಾನು ಮಾತಾಡ್ತಾ ಇರೋದು PUTTURDA PILIGOBBU SEASON 3 ಬಗ್ಗೆ. ವಿಜಯ ಸಾಮ್ರಾಟ್ ಈ ಒಂದು ನೇತೃತ್ವದಲ್ಲಿ PUTTURDA PILIGOBBU SEASON 3 ಇದೇ ಬರುವಂತಹ ಸೆಪ್ಟೆಂಬರ್ 28ರಂದು, ಅದರ ಜೊತೆಗೆ ಫುಡ್ ಫೆಸ್ಟ್ 27ರಂದು ನಡೆಯಲಿದೆ. ಇದಕ್ಕೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ, ಜೊತೆಗೆ ಇದರ ಆಯೋಜಕರು ಏನ್ ಹೇಳ್ತಾರೆ, ಈ ಬಾರಿಯ ವಿಶೇಷತೆ ಏನು, ಎಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ವಿಜಯ ಸಾಮ್ರಾಟ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ಸ್ಥಾಪಕಾಧ್ಯಕ್ಷರು, ಜೊತೆಗೆ PUTTURDA PILIGOBBU ಸಮಿತಿಯ ಗೌರವಾಧ್ಯಕ್ಷರಾಗಿರುವಂತಹ ಸಹಜ್ ರೈ ಬಳಜ್ಜ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಸೆಪ್ಟೆಂಬರ್ 27ರಂದು ಫುಡ್ ಫೆಸ್ಟ್, ಜೊತೆಗೆ 28ರಂದು ಪಿಲಿಗೊಬ್ಬು ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಸೊ ಇದರ ಬಗ್ಗೆ ಯಾವ ರೀತಿಯಲ್ಲಿ ಸಿದ್ಧತೆಗಳು ನಡೀತಾ ಇದೆ, ಜೊತೆಗೆ ಎಷ್ಟು ಗಂಟೆ ತನಕ ನಡೀಲಿಕ್ಕಿದೆ ಸರ್ ಅದು?
ಅದೇ ಸೀಸನ್ 3, ಸೀಸನ್ 1 ಮತ್ತು ಸೀಸನ್ 2ರ ಒಂದು ಅದ್ಭುತ ಯಶಸ್ಸಿನ ಹಿಂದೆ ನಾಳೆ ಸೆಪ್ಟೆಂಬರ್ 27ರಂದು ಮತ್ತು 28ರಂದು ನಮ್ಮ ಫುಡ್ ಫೆಸ್ಟ್ ಮತ್ತು PUTTURDA PILIGOBBU ಕಾರ್ಯಕ್ರಮ ನಡೀಲಿಕ್ಕಿದೆ. ನಾಳೆ ಸಂಜೆ 77 ಸಂಜೆ 4 ಗಂಟೆಗೆ ಫುಡ್ ಫೆಸ್ಟಿನ ಉದ್ಘಾಟನೆಯನ್ನು ನಾವು ನಾಳೆ ಸಂಜೆ ಮಾಡಲಿಕ್ಕಿದ್ದೇವೆ. ಆದಿತ್ಯವಾರದಂದು PUTTURDA PILIGOBBU ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ರಾತ್ರಿ 10 ಗಂಟೆ ತನಕ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಪ್ರತಿಷ್ಠಿತ 8 ತಂಡಗಳು ಭಾಗವಹಿಸ್ತಾ ಇದೆ. ಜೊತೆಗೆ ಈ ಫುಡ್ ಫೆಸ್ಟಿನಲ್ಲಿ ಒಟ್ಟು 50 ಬೇರೆ ಬೇರೆ ಸ್ಟಾಲ್ಗಳು ಬೇರೆ ಬೇರೆ ಖಾದ್ಯವನ್ನು ಪರಿಚಯಿಸುವಂಥ ಕೆಲಸ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಈ ಬಾರಿ ಏನಾದರೂ ವಿಶೇಷತೆ ಇದೆಯಾ ಅಂತ?
ವಿಶೇಷತೆ ಅಂದರೆ ಈಗ ಸೀಸನ್ 1ರಲ್ಲಿ ಒಂದು ವಿಶೇಷತೆ ಇದ್ದರೆ ಸೀಸನ್ 2ರಲ್ಲಿ ಮತ್ತೊಂದು ವಿಶೇಷತೆ ಇತ್ತು. ಸೀಸನ್ 3 ಅಂತ ಹೇಳುವಾಗ ವಿಶೇಷತೆ ಅಂದರೆ ಒತ್ತು ತಂಡಗಳು ಸ್ವಲ್ಪ ಬೇರೆ ಬೇರೆ ತಂಡಗಳು ಭಾಗವಹಿಸ್ತಾ ಇದೆ. ಮತ್ತು ಫುಡ್ ಫೆಸ್ಟ್ನಲ್ಲಿ ಕೂಡ ಬೇರೆ ಬೇರೆ ಹೊಸ ಹೊಸ ಖಾದ್ಯಗಳು ಕೂಡ ಈ ಬಾರಿ ಬರ್ತಾ ಇದೆ. ಜೊತೆಗೆ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳು ಅಂದರೆ ನಮ್ಮ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ರಾಜ್ಯ ಕಂಡಂಥ ಒಂದು ಅದ್ಭುತ ನಾಯಕ ಸಿ.ಟಿ. ರವಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸಂಸದರು, ಶಾಸಕರು, MLCಗಳು ಮತ್ತು ಉದ್ಯಮ ಕ್ಷೇತ್ರದವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸ್ಟಾರ್ ನಟರಾಗಿ ರಾಜ್ಯದ ಮತ್ತು ನಮ್ಮ ಸ್ಯಾಂಡಲ್ವುಡ್ಡಿನ ಸ್ಟಾರ್ ನಟರಾಗಿ ಡಾಲಿ ಧನಂಜಯರವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಬಿಗ್ ಬಾಸಿನ ತ್ರಿವಿಕ್ರಮ್ರವರು ಮತ್ತು ಈ ಅಗ್ನಿಸಾಕ್ಷಿ ಸೀರಿಯಲ್ ಖ್ಯಾತಿಯ ವೈಷ್ಣವಿ ಅವರು, ಇವರು ಮತ್ತು ನಮ್ಮ ಧನರಾಜ್ ಆಚಾರ್ಯವರು, ಹಾಗೆ ಅನೇಕ ಸು ಫ್ರಮ್ ಸೋ ಟೀಮ್ನವರು, ಅನೇಕ ಚಲನಚಿತ್ರ ನಟರು ಕೂಡ ಈ ಬಾರಿ ಭಾಗವಹಿಸಲಿಕ್ಕಿದ್ದಾರೆ.
ಈಗ ಎಲ್ಲರಲ್ಲಿರುವಂಥ ಒಂದು ಪ್ರಶ್ನೆ, ಪ್ರತಿ ವರ್ಷ ಪಿಲಿಗೊಬ್ಬೆ ಯಾಕೆ, ಬೇರೆ ಏನಾದರೂ ಕಾರಣ ಉಂಟಾ ಅಂತ ಅನ್ನುವಂಥದ್ದು?
ಇಲ್ಲ, ಪಿಲಿಗೊಬ್ಬು ಅಂತ ಹೇಳಿದರೆ ನಮ್ಮ ನೋಡಿ, ಹುಲಿ ವೇಷ ಅಂತ ಹೇಳಿದರೆ ಅದಕ್ಕೊಂದು ದೈವಿಕ ಕಲೆ ಇರ್ತಕ್ಕಂಥ ಒಂದು ಹಿನ್ನೆಲೆ ಇದೆ. ನಾವು ವಿಜಯ ಸಾಮ್ರಾಟ್ ಸಂಸ್ಥೆ ಪ್ರತಿ ವರ್ಷ ಕೂಡ ಏನಾದರೂ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ಜೊತೆಗೆ ಒಂದು ಸಾಂಸ್ಕೃತಿಕ ವೇದಿಕೆ ಕೂಡ ಪುತ್ತೂರಲ್ಲಿ ಕೊಡಬೇಕು. ಯಾಕಂತ ಹೇಳಿದರೆ ಮಂಗಳೂರಲ್ಲೆಲ್ಲ ಕಾರ್ಯಕ್ರಮ ನಡೀತದೆ, ಪುತ್ತೂರಿನವರೆಲ್ಲ ಈ ಭಾಗದವರೆಲ್ಲ ಮಂಗಳೂರಿಗೆ ಹೋಗಬೇಕು. ಆ ನಿಟ್ಟಿನಲ್ಲಿ ಪುತ್ತೂರಲ್ಲಿ ಯಾಕೆ ಮಾಡಬಾರ್ದು, ಪುತ್ತೂರಿನವರು ಪುತ್ತೂರಿನಲ್ಲಿ ನೋಡಬೇಕು. ಹಾಗಾಗಿ ಎಲ್ಲರನ್ನು ಕೂಡ ಪುತ್ತೂರಿಗೆ ತರುವಂಥ ಕೆಲಸ ಕಾರ್ಯಗಳು ನಮ್ಮಿಂದ ಆಗಬೇಕೆಂಬ ದೃಷ್ಟಿಯಿಂದ ದೊಡ್ಡ ಸಾಂಸ್ಕೃತಿಕ ವೇದಿಕೆ ಕೂಡ ಕಲ್ಪಿಸಬೇಕು. ಮತ್ತು ಒಂದು ಜಾನಪದ ಒಂದು ಕಲೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಾವು ಸಾಮಾಜಿಕ ಕೆಲಸದ ಜೊತೆಗೆ ಇದನ್ನು ಕೂಡ ನಾವು ಪ್ರತಿ ವರ್ಷ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೇವೆ.
PUTTURDA PILIGOBBU ಸೀಸನ್ 1 ಅದೇ ರೀತಿ ಸೀಸನ್ 2 ಯಶಸ್ವಿಯಾಗಿ ನಡೆದಿದೆ. ಸೊ ಥರ್ಡ್ ಸೀಸನ್ಗೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ?
ನೋಡಿ, ಎಲ್ಲ ರೀತಿಯ ಪ್ರಿಪರೇಷನ್ ಆಗಿದೆ. ಒಂದು 80% ಈಗಾಗಲೇ ಕೆಲಸ ಕಾರ್ಯಗಳು ಆಗಿದೆ. ಇಲ್ಲಿ ಸ್ಟೇಜಿನ ಕೆಲಸ ಆಗಿರ್ಬೋದು, ಆಸನದ ಕೆಲಸ ಆಗಿರ್ಬೋದು, ಮತ್ತು ಫುಡ್ ಸ್ಟಾಲ್ನ ಕೆಲಸ ಕಾರ್ಯಗಳಾಗಿರ್ಬೋದು, ಎಲ್ಲ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇದೆ. ನಾಳೆ ಒಳಗೆ ಎಲ್ಲ ಕೆಲಸಗಳು ಮುಗಿಸಿ ನಾವು ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ.
ಎಸ್, ನೋಡಿದ್ರಲ್ವಾ PUTTURDA PILIGOBBU ಸೀಸನ್ 3ಗೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ, ಈ ಬಾರಿಯ ವಿಶೇಷತೆ ಏನು ಎಲ್ಲವನ್ನೂ ಕೂಡ ಸಹಜ್ ರೈ ಬಳಜ್ಜ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ನೀವು ಕೂಡ ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. PUTTURDA PILIGOBBU ಸೀಸನ್ 3 ಇದೇ ಬರುವಂತಹ ಸೆಪ್ಟೆಂಬರ್ 28ರಂದು, ಅದರ ಜೊತೆಗೆ ಫುಡ್ ಫೆಸ್ಟ್ 27ರಂದು ನಡೆಯಲಿದೆ. ಇದಕ್ಕೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ, ಜೊತೆಗೆ ಇದರ ಆಯೋಜಕರು ಏನ್ ಹೇಳ್ತಾರೆ?
ಈ ಭಾಗದವರೆಲ್ಲ ಮಂಗಳೂರಿಗೆ ಹೋಗಬೇಕು. ಆ ನಿಟ್ಟಿನಲ್ಲಿ ಪುತ್ತೂರಲ್ಲಿ ಯಾಕೆ ಮಾಡಬಾರ್ದು, ಪುತ್ತೂರಿನವರು ಪುತ್ತೂರಿನಲ್ಲಿ ನೋಡಬೇಕು. ಎಲ್ಲರನ್ನು ಕೂಡ ಪುತ್ತೂರಿಗೆ ತರುವಂಥ ಕೆಲಸ ಕಾರ್ಯಗಳು ನಮ್ಮಿಂದ ಆಗಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.